ನಮಸ್ಕಾರ ಎಲ್ಲರಿಗೂ, ರಾಮ್ ರಾಮ್. ನಾನಿಲ್ಲಿ ನನ್ನ ಅತ್ತೆ ಮಗಳ ಮದುವೆ ಕಾರ್ಯಕ್ರಮದ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಿದ್ದೇನೆ. ನಾವು ಮದುವೆಯ ಅಂದರೆ ನಾಂದಿ ಅಂತ ಮಾಡ್ತಾರೆ, ಮದುವೆಯ ಹಿಂದಿನ ದಿನ ನಾಂದಿ ಅಥವಾ ಅರಿಶಿನ ಶಾಸ್ತ್ರ ಅಂತ ಹೇಳ್ಬೋದು. ಅರಿಶಿನ ಶಾಸ್ತ್ರದ ಹಿಂದಿನ ದಿನ ಸಾಯಂಕಾಲ ಅವ್ರ ಮನೆಗೆ ಹೋಗಿದ್ವಿ. ಅವ್ರ ಮನೆಗೆ ಹೋಗುವಾಗ ಅವಳಿಗೆ ಮೆಹಂದಿ ಇಡೋದು ಮತ್ತು ಚಪ್ರ ಕಟ್ಟೋದು ಎಲ್ಲ ಮಾಡ್ತಾಯಿದ್ರು. ಅದನ್ನು ನೋಡುವಾಗವೇ ಮದುವೆ ಮನೆ ಕಳೆ ಒಂದು ಎದ್ದು ಕಾಣ್ತಾ ಇತ್ತು ನನಗೆ. ಮತ್ತು ರಂಗೋಲಿ ಹಾಕಲಿಕ್ಕೆ ಹೇಳಿದರು, ರಂಗೋಲಿ ಹಾಕಿದೆ. ಫಸ್ಟ್ ಹಾಕುವಾಗೆಲ್ಲ ತಪ್ಪು ತಪ್ಪಾಯಿತು, ತುಂಬ ಟೈಮ್ ಆಗಿತ್ತು ರಂಗೋಲಿ ಹಾಕದೆ. ಹಾಗೆ ಫಸ್ಟ್ ಹಾಕುವಾಗ ತಪ್ಪಾಯಿತು. ಆಮೇಲೆ ಮತ್ತು ನಾನು ಕರೆಕ್ಟ್ ಸಗಣಿ ಇತ್ತಲ್ಲಿ, ಸ್ವಲ್ಪ ಸಗಣಿ ನೀರು ಕಲಸಿಟ್ಟಿದ್ದು ಅಲ್ಲೇ ಇತ್ತು, ಅದನ್ನೇ ಹಾಕಿ ಒರೆಸಿ ಮತ್ತೆ ಚುಕ್ಕಿ ಇಟ್ಟು ಮತ್ತೆ ರಂಗೋಲಿ ಹಾಕಿದ್ದು. ಚೆನ್ನಾಗಿ ಬಂದಿತ್ತು, ರಂಗೋಲಿ ಕೂಡ ಚೆನ್ನಾಗಿ ಕಾಣಿಸ್ತಿತ್ತು. ಆದರೆ ಈ ಅದ್ವಿತ್ತು ಎಲ್ಲ ಮಕ್ಕಳೆಲ್ಲ ತುಳಿದು ಹಾಳು ಮಾಡ್ತಾಯಿದ್ರು. ಚಪ್ರನೆಲ್ಲ ನೋಡಬೇಕಾದ್ರೆ ನನಗಂತೂ ತುಂಬ ಖುಷಿಯಾಯಿತು. ಒಂದೇನೋ ಒಂದು ಹಳ್ಳಿದ್ದು ಮನೆ ಇದೆಲ್ಲ ಲೈಟ್ ಸೆಟ್ಟಿಂಗು ಇದೆಲ್ಲ ಮಾಡುವಾಗ ತುಂಬ ಅದೊಂಥರ ನೋಡಲಿಕ್ಕೆ ಫೀಲ್ ಆಗ್ತದೆ, ಅದು ಹೇಳಲಿಕ್ಕಾಗೋದಿಲ್ಲ, ನೋಡುವಾಗ ಒಂಥರ ಖುಷಿ ಅನ್ನಿಸ್ತದೆ. ಮದುವೆ ಮನೆಗೆ ಮನೆಯಲ್ಲೇ ಉಪ್ಪಿನಕಾಯಿ ಮಾಡಿದ್ದು. ನನ್ನ ದೊಡ್ಡಮ್ಮ ತುಂಬ ಚೆನ್ನಾಗಿ ಉಪ್ಪಿನಕಾಯಿ ಹಾಕ್ತಾರೆ, ಅವರೇ ಹಾಕಿದ್ದು ಉಪ್ಪಿನಕಾಯಿ ಎಲ್ಲ. ಹೌದು.
ಇಲ್ಲೇ ಇಟ್ಲು ಗೋಡೆ ಮೇಲೆ.
ಐಶ್ವರ್ಯ, ಎಷ್ಟು ಗಂಟೆಯಿಂದ ಹಾಕ್ತಿದ್ದೀರಾ? 7:30. ಈಗ ಎಷ್ಟು ಟೈಮ್? ಎಷ್ಟು ಟೈಮ್ ಆಯ್ತು ಈಗ? 9:30.
ನೋಡು, ಸರಿಯಾಗಿದೆ ತಾನೆ? ನೋಡು ಒಂದ್ಸಲ.
Sindhu, ಸರಿಯಾಗಿದೆ ಸಿಂಧು, ನೋಡು.
ಹಾಂ, ಸರಿಯಾಗಿದೆ.
ಸರಿಯಾಗಿದೆ, ನೀ ಕರೆಕ್ಟಾಗಿ ಹಿಂಗೆ ತಿರುಗಿ ನೋಡು.
ನಮಸ್ಕಾರ ಎಲ್ಲರಿಗೂ, ರಾಮ್ ರಾಮ್. ಇವತ್ತು ನಾವು ತೀರ್ಥಹಳ್ಳಿಗೆ ಬಂದಿದ್ದೇವೆ. ತೀರ್ಥಹಳ್ಳಿಗೆ ಇವತ್ತೊಂದು ಫಂಕ್ಷನ್ ಉಂಟು. ಮದುವೆಯ ಹಿಂದಿನ ದಿನ ಅಥವಾ ಮುಂಚೆ ಮಾಡುವಂಥ ಒಂದು ಕ್ರಮ, ದೇವಕಾರ್ಯ ಅಂತ ಮಾಡ್ತಾರೆ. ಆ ಒಂದು ಪ್ರೋಗ್ರಾಮಿಗೆ ಬಂದಿದ್ದೇವೆ. ಬನ್ನಿ, ಹೇಗೆ ಸೆಲೆಬ್ರೇಟ್ ಮಾಡ್ತೇವೆ ಮತ್ತು ಹೇಗೆ ಮಾಡ್ತೇವೆ ದೇವಕಾರ್ಯ ಅನ್ನೋದನ್ನು ನೋಡುವ.
ಮನಸಾಭೀಷ್ಟ ಪ್ರಾರ್ಥನಾ ವಂದನಾಂ ಸಮರ್ಪಯಾಮಿ. ಓಂ ಯಜಮಾನಸ್ಯ ಕುಲದೇವತಾಭ್ಯೋ ನಮಃ. ಇಲ್ಲಿ ಬನ್ನಿ, ಮುಂದೆ ಬನ್ನಿ. ಮುಂದೆ ಬನ್ನಿ, ಮುಂದೆ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ತಗೊಳ್ಳಿ, ಮಂತ್ರ.
ತೋರಣಕ್ಕೆ ಜಗನ್ಯಾಮಕ ವಿಶ್ವಕರ್ಮಣೇ ನಮಃ. ಅಲ್ಲಿ ಹಾಕಿ. ತೋರಣ ಮಧ್ಯೆ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಓಂ ಮಹಾಲಕ್ಷ್ಮೀ ನಮಃ. ತೋರಣ ಮಧ್ಯೆ ಮಹಾಲಕ್ಷ್ಮೀಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಓಂ ಗ್ರಾಮದೇವರನ್ನು ಸ್ಮರಣೆ ಮಾಡಿಕೊಂಡು, ಗ್ರಾಮದೇವರು ಇಲ್ಲಿ. ಅಂತಹ ನಿಟ್ಟಿನಲ್ಲಿ ಇವತ್ತಿನ ಪುಣ್ಯಕರವಾದ ದಿವಸದಲ್ಲಿ ವಿಶೇಷವಾಗಿ ಷೋಡಶ ಸಂಸ್ಕಾರಗಳಲ್ಲಿ 16 ಸಂಸ್ಕಾರಗಳಂತೂ ವಿವಾಹ ಪರ್ಯಂತರವಾಗಿ 16 ಸಂಸ್ಕಾರ, ಅದರಲ್ಲಿ ವಿಶೇಷವಾಗಿ ಪೂರ್ವಾಂಗವಾಗಿ ನಾಮಕರಣದಿಂದ ಹಿಡಿದು ವಿವಾಹ ಪರ್ಯಂತರವಾಗಿ 16 ಸಂಸ್ಕಾರಗಳು. ಅದರಲ್ಲಿ ವಿಶೇಷವಾಗಿ ನಾಂದಿ ಸಂಸ್ಕಾರ ಅಂತ. ನಾಂದಿ ಸಂಸ್ಕಾರ ಮಾಡೋದು ಯಾಕಂದ್ರೆ ನಮ್ಮ ಎಲ್ಲ ಪಿತೃಗಳ ಅನುಗ್ರಹಕ್ಕೋಸ್ಕರವಾಗಿ ಅವರ ಇಷ್ಟಾರ್ಥಗಳು ಈಡೇರಿಸೋದ್ರ ಮೂಲಕವಾಗಿ ವಿವಾಹ ಸಂಸ್ಕಾರವನ್ನು ಒಳ್ಳೆಯದಕ್ಕೆ ಆಗುವಾಗೆ ಆ ದೇವರ ಅನುಗ್ರಹ ಪ್ರಾಪ್ತಿಗೋಸ್ಕರವಾಗಿ ಆ ಪಿತೃಗಳನ್ನು ವಿಶೇಷವಾಗಿ ನಾಂದಿ ಸಂಸ್ಕಾರ ಮಾಡಲಿಕ್ಕಿದ್ದೇವೆ. ಮಾಡುವಂತಹ ಸಂಸ್ಕಾರಕ್ಕೆ ಯಾವುದೇ ರೀತಿಯ ಚ್ಯುತಿಗಳು ಬರಬಾರದು. ಹಾಗೆ ವಿಶೇಷ ಅಲ್ಲಿ ಹಾಕಿ ಆಯ್ತಾ? ಮಹಾಲಕ್ಷ್ಮೀ ನಮಃ. ಸುತ್ತು ಬನ್ನಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿಶೇಷ.
ಅವ್ರಿಗೆ ಕಟ್ಟಕ್ಕೆ ಇನ್ನೂ ಆಗಲಿಲ್ಲ.
ಕೈಬಳೆ ಸದ್ದಿನಲಿ ನನ್ನ ಆಸೆಯ ಬುತ್ತಿ ಇದೆ.
ಪೂಜೆ ಮಾಡಿ ಪುರೋಹಿತರು ತೋರಣ ಕಟ್ಟಲಿಕ್ಕೆ ಹೇಳ್ತಾರೆ. ಆಗ ತೋರಣ ಕಟ್ತಾ ಇರುವಂಥದ್ದು. ಮದುವೆಗೆ, ಶುಭ ಕಾರ್ಯಕ್ಕೆ ಯಾವ ವಿಘ್ನಗಳು, ಅಡ್ಡಿ ಆತಂಕಗಳು ಬರಬಾರ್ದು ಅಂತ ಹೇಳಿ ಒಂದು ಪೂಜೆಯನ್ನು ಮಾಡುವಂಥದ್ದು ಕ್ರಮ. ಇದು
ಓಂ ಶ್ರೀ ಮಾತೃಭ್ಯೋ.
ಈ ಗೊಬ್ಬಿಂಚ ಪಟ್ ಪಟ್ ಉಡೆಪ್ಪವಾ ಹಾಕೋರ್ ಯಾವ ಉರ್ಪುವೆ ಈ ಉಡೆಪ್ಪು. ಹಾ, ಚಾಕ್ಲೇಟ್ ಬಾಯಿ ಪಾಡೋನು. ಹಾ.
ಚಾಕ್ಲೇಟ್ ಬಾಯಿ ಪಾಡಂದನ ಅದೇ ಹಾಕಂಡೆ ಬಾಯಿಗೆ. ನಮ್ದು ಕನ್ನಡ ಲಾಗೈತಾ, ಕನ್ನಡ ಮಾತಾಡಬೇಕು, ಕನ್ನಡ.
ಹೌದಾ?
ಹೌದು.
ಉನ್ ಪೋಪುನೆ ಇದು ಹೋಗೋದೇ ಇಲ್ಲ ಇರು. ಅದು ಫುಲ್ ಇದಾಯ್ತು, ನೊರೆ ಆಯ್ತು, ಫುಲ್ ಇದೇ ಆಯ್ತೆ, ನೊರೆ ಆಯ್ತು.
ನಿಖಿತಾ, ಮತ್ತೆ ಸಮಾಚಾರ?
ಏನಿಲ್ಲ.
ಎಷ್ಟನೇ ಕ್ಲಾಸಿಗ ನೀನು?
10th.
10ತಾ? ಆಯ್ತಾ ಎಕ್ಸಾಮಾ? ರಿಸಲ್ಟ್ ಬಂತಾ?
ಇಲ್ಲ.
10th result ಬರಲಿಲ್ಲೇನೆ?
ಇಲ್ಲ.
ಬೇಗ ಬೇಗ.
ಆದಿ, ಟಪ್ಪ ಟಪ್ಪ ಮಾಡು. ಆದಿ ನೋಡಲ್ಲ, ಟಪ್ಪ ಮಾಡು, ಟಪ್ಪ. ಪಟ ಪಟಾಗೆ ಪಟ ಪಟ ಮಾಡ್ತೀವಿ. ಆದಿ, ಬೇಗ ಬೇಗ ಪಟ ಪಟ ಮಾಡು, ಪಟ ಪಟ. ಸಿಂಚು, ಇದೊಂದು ಹೂವು ನೋಡಿ ಎಷ್ಟು ಚೆನ್ನಾಗಿದೆ.
ಅಲ್ಲ?
ಭಾಳ ಚೆನ್ನಾಗಿದೆ ಅಲ್ಲ? ಇದೆಂತ ಒಂದೇ ಸಿಂಗಲ್ ಹೂವು ಅಷ್ಟೇ ಅಲ್ಲ, ಅದರಲ್ಲಿ ಎಲೆ ಇಲ್ಲ, ಏನಿಲ್ಲ, ಹೂ ಮಾತ್ರ. ಇದರ ಹೆಸರು ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಈ ಗಿಡದ ಹೆಸರು ನೋಡಿ, ಈ ಥರ ಇದೆ. ಅರಿಶಿನ ಶಾಸ್ತ್ರಕ್ಕೆ.
ಅರ್ಶಿನ ಶಾಸ್ತ್ರಕ್ಕೆ ರೆಡಿ ಮಾಡ್ತಾ ಇದ್ದೀವಿ.
ಇದೇನು ಪರ್ದೆ ಥರ ಹಾಕಕ್ಕ?
ಹಾ, ಇದು ಅಂದ್ರೆ ಅದೊಂದು ಡೆಕೋರೇಷನ್ ಇದು. ನಾವು ಡೆಕೋರೇಷನ್ ಬೇಕಾದ್ರೆ ಮಾಡ್ಬೋದು, ಇಲ್ಲ ಈ ಪರ್ದೆನ ಹಾಕ್ಬೋದು, ಡೆಕೋರೇಷನ್.
ಹಾಂ, ಸರಿ, ಮಾಡೋಣ, ಹೋಗೋಣ.
ಅಂತರಿಕ್ಷದ
ಆದರೆ ಅದೆಂತ ಗೊತ್ತಾ, ಆ ಹಿಂದ್ಗಡೆದೇ ಜಾಸ್ತಿ ಕಾಣಿಸ್ತಾ ಉಂಟು, ಎಲೆ ಕಾಣಿಸ್ತಿಲ್ಲ. ಹಿಂದ್ಗಡೆ ಪೋರ್ಷನ್ನೇ ಜಾಸ್ತಿ ಕಾಣಿಸ್ತಾ.
ಎಂತ ಮಾಡೋದು ಈಗ? ಎಲ್ಲ ಹಾಕೋದು?
ಇಲ್ಲೇ ಹಾಕಕ್ಕಾಗಲ್ಲ, ಹಿಂಗೆ ಬಿಡಕ್ಕೆ.
ಮಾಡ್ಬೇಕಲ್ಲ ಇಲ್ಲಿ ಹಾಕಕ್ಕೆ.
ಒಂದು ದಾರ ಕಟ್ಟಿದ್ರೆ.
ಹ್ಞೂ, ಅಲ್ಲಿ ಹಾಕು, ಅಲ್ಲಿ ಹಾಕಿ ಒಂದು ಪಿನ್ ಹಾಕ್ಬಿಡು. ಪಿನ್ ಹಾಕಿದರೆ ಸರಿಯಾಗುತ್ತೆ. ಹಾಂ ಹಾಂ, ಈಗ ಕರೆಕ್ಟ್ ಆಯ್ತು ನೋಡಿ, ಚೆನ್ನಾಗಾಯ್ತು. ಕಲರ್ ಚೆನ್ನಾಗಿ ಬರ್ತಾಯಿದೆ. ಫೋಟೋನು ಈ ಕಡೆ ಸೈಡ್ ಚೆನ್ನಾಗಿ ಬರುತ್ತೆ ಕಣೆ, ಫೋಟೋ ತೆಗಿಯೋಕ್ಕೆ.
ಚೆನ್ನಾಗಿ ಬರುತ್ತಾ?
ಹೌದು.
ಸೂಪರ್ ಆಯ್ತು.
ಹ್ಞೂ, ಈಗ ಎಲೆನೇ ಕಣ್ಣ ಕಾಣಿಸ್ತಾ ಉಂಟು.
ಒಂಚೂರು ಕೆಳಗೆ ಬರಲಿ ಮುಂದೆ.
ಸ್ವಲ್ಪ, ಹಾಂ, ಅಷ್ಟಿರಲಿ ಅಷ್ಟಿರಲಿ ಅಷ್ಟಿರಲಿ. ಪಿನ್ ಹಾಕ್ಬಿಡಲಿ.
ಇನ್ನೊಂಚೂರು.
ಹಿಡ್ಕೊಳ್ಬೇಕಾ?
ಕೆಳಗೆ ಬರಲಿ.
ಕೆಳಗೆ ಬಂದ್ರೆ
ಸಾಕಾ? ಹಾಂ, ಈ ಕಡೆ ಒಂದು ನಾ ಹಿಡ್ಕೊಳ್ಬೇಕಾ?
ಹಿಡ್ಕೊಂಡಿದ್ಯಾ?
ಇಲ್ಲಿ ಇಟ್ಕೊಂಡಿದ್ದೀನಲ್ಲ, ಇಲ್ಲಿ ಹಾಕ್ ಫಸ್ಟಿಗೆ.
ಅಲ್ಲ ಹಾಕಿ.
ಅಲ್ಲೇ ಹಾಕಿ.
ಬಿದ್ಬಿಡುತ್ತೆ ಅನ್ಸುತ್ತೆ.
ಆ ಕಡೆ ಜಾಸ್ತಿ ಕಿಟಕಿ ಕಾಣುತ್ತಲ್ಲ ಅಲ್ವಾ? ಆ ಕಡೆ ಜಾಸ್ತಿ ಕಿಟಕಿ ಕಾಣುತ್ತೆ.
ಆಮೇಲೆ
ಕಡೆ ಬೇಕಾ ಹಾಕೋಣ.
ಅಲ್ಲ, ಇದು ಒಂದೇ ಇರೋದಾ? ಒಂದೇ ಇರೋದಾ?
550.
ಒಂದೇನಾ?
ಇನ್ನೊಂದು ಇದ್ದಂಗಿತ್ತಲ್ಲ.
ಅದೇ ನಂಗೊಂದು.
ನಂಗೆ ಗೊತ್ತಿಲ್ಲ, ಎಲ್ಲಿತ್ತದು?
ಹೌದಾ? ಹಾಂ, ಇಲ್ಲೊಂದು ಉಂಟಲ್ಲ, ಇನ್ನೊಂದು ಒಂದು ಸೈಡಿಗೆ ಹಾಕಿದ್ರೆ ಸ್ವಲ್ಪ ಸರಿಸಿ.
ಹೌದಾ?
ಇದು ಉಲ್ಟಾ ಹಾಕ್ಬೇಕಾ ಅಂತ ಅಲ್ವಾ?
ಇಲ್ಲ, ಸರಿ ಉಂಟು. ಎಲೆ ನೋಡಲ್ಲಿ, ಎಲೆ.
ನೋಡು, ಉದ್ರು ಕೆಳಗೆ ಬೀಳ್ತಾರೆ ಇಲ್ವಾ?
ಎಲ್ಲಿ? ಹೂ ಹಿಂಗೆ ಮೇಲ್ಮುಖದಲ್ಲಿ ಉಂಟು ಕಣೆ ಹೂವು.
ಸಿಕ್ಸದ್ ನೋಡಿ ಇಲ್ಲಿ.
ಈ ಕರೆಕ್ಟ್ ಉಂಟೆ, ಕರೆಕ್ಟ್ ಉಂಟು. ನಾನೇ ಎಂತ?
ಇಲ್ಲಿ ನೋಡಿ, ಇದು ಸಿಕ್ಸ್ ಅದು.
ಯಾವುದು?
ಎಂತ
ಸಿಕ್ಸದೆ?
ಹಾ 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 ಹಾ, ಹಾಗೆ ಹಾಗೆ, ಕರೆಕ್ಟ್ ಕರೆಕ್ಟ್. ಆ ಥರ ಮೇಲೆ ಥರ.
ಹೂ ಕೆಳಗಾಗುತ್ತಲ್ಲ, ಆ ಥರ ಅನ್ಕೊಂಡಿದ್ದೀನಿ.
ಹೌದು.
ಆ್ಯಕ್ಚುಲಿ ತಲೆ ಕೆಳಗಾಗುತ್ತಲ್ಲ.
ಹೌದು.
ಎಲ್ಲಿ ಕೂತ್ಕೊಳ್ಳಿ.
ಅಡುಗೆ ಮಾಡಲಿಕ್ಕೆ, ಪುಡಿ ಮಾಡಲಿಕ್ಕೆಲ್ಲ ಕಲಸಿಟ್ಟಿದ್ದಾರೆ. ಮದುಮಗಳು ಒಂದು ಲುಕ್ ಕೊಡಂತೆ, ಚೆನ್ನಾಗಿ ಕಾಣಿಸ್ತಿದೆ.
ತುಂಬ ಬ್ಲ್ಯಾಕ್ ಕಾಣಿಸ್ತಿದೆ ನಾನು.
ಇಲ್ಲ ಇಲ್ಲ, ಅದ್ರಲ್ಲಿ ಚೆನ್ನಾಗಿ ಕಾಣಿಸ್ತಿದೆ. ಮೇಕ್ ಓವರ್, ಮೇಕಪ್ ಯಾರು ಯಾರೋ ಮಾಡಿದ್ರೆ ಟಚಪ್ ಕೊಟ್ಟು ಬಿಲ್ಡಪ್ ಮಾಡ್ತಿದ್ಯಾ ಇದ್ದ ನೀನು?
ಸೆಟ್ ತಗೊಂಡ್ಬಂದಿದ್ದೆ ದಾವಣಗೆರೆಯಿಂದ.
ದಾವಣಗೆರೆಯಲ್ಲಿ ತಂದಿದ್ದಾ?
ದಾವಣಗೆರೆಯಲ್ಲಿ ಎಲ್ಲ ಅಲ್ಲೇ ಪರ್ಚೇಸ್ ಮಾಡಿದ್ದೆ, ಯಾವುದೂ ಇಲ್ಲಿ ತಿರ್ತಿಲ್ಲ ನಾನು. ಅದು ಸಣ್ಣ ಕುಂಕುಮ ಅದು ಇದು ಅಷ್ಟು ಮಾತ್ರ ಇಲ್ಲಿ ತಗೊಂಡಿರೋದು, ಮತ್ತೆಲ್ಲ ಅಲ್ಲೇ ತಗೊಂಡಿದ್ದು.
ಚೆನ್ನಾಗಿದೆ ಸೆಟ್. ಹೌದಾ, ಚೆನ್ನಾಗಿದೆ ಸೆಟ್ ಇದು, ಒಂಥರ ಡಿಫ್ರೆಂಟಾಗಿ. ಶಾಸ್ತ್ರ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ನೋಡಿ. ಲಾಸ್ಟ್ ಡೆಕೋರೇಷನ್ ಈ ಥರ ಆಗಿದೆ. ಒಂದು ಎಲ್ಲೋ ಶರ್ಟ್ ಹಾಕೋಣ ನಿನಗೆ. ಇವತ್ತು ಯಾರ್ದು ಇವತ್ತು ಮದುವೆ? ಅಲ್ಲ ಇದು ಇವತ್ತು ಯಾರ್ದು ಇವತ್ತು ಪ್ರೋಗ್ರಾಮು? ಮದುವೆ ಯಾರ್ದು ಇವತ್ತು? ಹಾಂ.
ಏನಿವತ್ತು ಹೇಳು.
ಯಾಕೆ ಇವತ್ತು ಹೊಸ ಬಟ್ಟೆ ಹಾಕಿರೋದು ಹೇಳು, ಬೇಗ ಹೇಳು.
ಕೈ ಮೇಲೆ ಮಾಡ್ಕೊಳ್ಳು.
ಯವ್ವ, ಕೈ ಎಷ್ಟು ಚಂದ ಮೇಲೆ ಮಾಡಿದ್ದು.
ಹಂಗೆ ಇಟ್ಕೋ. ಆಯ್ತು ಆಯ್ತು.
ವಿದ್ದು, ಯಾರ್ದ ಮದುವೆ ಇವತ್ತು ಹೇಳ?
ಕೈ ಹಾಕು ಫಸ್ಟ್, ಎರಡೂ ಕೈ ಹಾಕು.
ಎರಡೂ ಕೈ ಹಾಕು.
ಈ ಕೈ.
ಆ ಥರ ಹೀರೋ ಹೀರೋ ಹೀರೋ. ಇದು ಯಾರ್ದು ಇವತ್ತು ಮದುವೆ ಹೇಳು? ಯಾರ ಮದುವೆ ಇವತ್ತು? ಅದ್ರ ಮೇಲೆ ಕೂತ್ಕೊಳ್ಳೋದೇನೆ? ಅದು ಕಾಲಿಡ್ಲಿಕ್ಕ?
ಇದ್ರ ಮೇಲೆ ಕೂರೋದು. ಇದಕ್ಕೊಂದು ಯೆಲ್ಲೋ ಕಲರ್ ಬೇಕು.
ಅದು ಹೂವು ಹಾಕ್ತಾರಲ್ಲ.
ಅಲ್ಲುಂಟಲ್ಲ ಪಂಚೆ ಯಾರ್ದು ಹಾಕದ್ದೆ.
ಯಾರ್ದು?
ಅಲ್ಲ, ಅದು ಇದನ್ನೇ ಅದಕ್ಕೆ ಹಾಕು, ಅಲ್ಲಿ ಕಾಲು ಬರೀ ಹಾಗೆ.
ಹಾಗೆ ಇಟ್ರೆ ಅದ್ ಚಂದ ಕಾಣಲ್ಲ.
ಅದೇ ತೆಗಿ, ಯಾರ್ದು?
ಅದಕ್ಕೆ ಹೇಳ್ದೆ ಅಕ್ಕಂಗೆ ಅರ್ಧ ತೆಕ್ಕೊಡು ಸೀರೆ. ಇಷ್ಟು ಕೊಡೆ ಸಾಕು.
ಎಷ್ಟು?
ಇಷ್ಟು ಕೊಡೆ.
ತಗ, ನೀನೇ ತಗ.
ಕೊಡಿ ಕಳಿಸ್ತಾ ಇದ್ದೀನಿ. ಇವಳದು ಬಂತು ಫೇಸ್ ಇದಕ್ಕೆ.
ಕಣ್ಣಿಗೆ ನೋಡಿ ಉರಿ ಬರ್ತಾ ಉಂಟಾ? ಹೌದು, ಮೆಹಂದಿ. ಕೋಡಿ ಕೋಡಿ, ಇದು ಕೊದ್ದೆಲು, ಕಡಲೆಗಸಿ, ಮನೋಳಿ ಪಲ್ಯ, ಮನೋಳಿ ಪಲ್ಯ, ಇದು ಕೊದ್ದೆಲು, ಬದನೆ ಮತ್ತು ಸೌತೆಕಾಯಿ ಸಾರು. ದೊಡ್ಡ ಸೀರೆ ತೋರಿಸಿ, ಸೀರೆ.
ಸೀರೆ.
ಸೀರೆ ಸೀರೆ. ಹಾಂ.
ಯೂಟ್ಯೂಬಿಗೆ ಹಾಕ್ತೀರಾ?
ಹೌದು.
ನಿನ್ನ ನೋಡಿದ್ದೀನಿ ನಿಮ್ದು.
ಅಲ್ಲ, ನೀನು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗ ಕೇಳ್ತಿದ್ದೆ ಯೂಟ್ಯೂಬರ್ ಹಾಕ್ತೀರಾ ಅಂತ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೀನು?
ಇಲ್ಲ.
ಥೋ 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 ಥೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೆ. ಇಲ್ಲ ಅಂತ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಯ್ತಾ? ಹಾಂ.
ಅದು ಯೂಟ್ಯೂಬ್.
ಸಬ್ಸ್ಕ್ರೈಬ್. ಇದು ಮದುವೆ ಎಲ್ಲ ಏನು ಅನಿಸ್ತಿದೆ?
ಹಾಂ.
ಹಾಂ.
ಸೀರೆ.
ಸೀರೆ.
ಒಂದು ಒಂದು ಫುಲ್ಲೆ ಕೊಟ್ಟಿನ ಮುರಣಿ ಆವ ಇಲ್ಲ ಕೊನದು.
ಓ ಫುಲ್ಲಿ ಕೊಡ್ತೀನಿ.
ನಿಕ್ಕಲು ಇರುವೇರೆ ನಾನು ಪಾತ್ರ.
ಸುಧಾ.
ದೊಡ್ಡ, ನಮ್ಮ ದೊಡ್ಡ ಅಪ್ಪನ ಅಮ್ಮ.
ಸುಧಾ.
ದೊಡ್ಡ ಮುಖ. ಖುಷಿ ಆಯ್ತಾ ನಿಮಗೆ ಭವ್ಯನ ಮದುವೆಗೆ ಬಂದಿದ್ದ?
ಹಾಂ.
ಹಾಂ, ಎಷ್ಟು ಖುಷಿ ಆಯ್ತಾ?
ಮೂಲ್ತಲೆ.
ಖುಷಿ ಆಯಿತು.
ತಂಗಿ ಮದುವೆ ಅಲ್ಲ.
ಹ್ಯಾಪಿ ಮ್ಯಾರಿಡ್ ಲೈಫ್ ಭವ್ಯ.
ದೊಡ್ಡ.
ಬಡ್ಸಿಡ್ಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಮತ್ತು ಅರಿಶಿನ ಶಾಸ್ತ್ರ ಮಾಡ್ತಾ ಇದ್ದಾರೆ.
ಚಾರ್ಜ್ ಆಗಲಿಲ್ಲ.
ಫಸ್ಟ್ ತಾಯಿ ಹಚ್ತಾ ಇದ್ದಾರೆ.
ಬೌ ಒಂದು ಸ್ಟೆಪ್.
ಇವಾಗ ಸಿ ಔಟ್ಫಿಟ್ ವರ್ತ್ ಎಷ್ಟು ಅಂತ ಕೇಳೋಣ ಎಲ್ಲರಿಗೂ. ನಿನ್ನ ಔಟ್ಫಿಟ್ ವರ್ತ್ ಎಷ್ಟು ಅಂತ.
ನಾನು ಪಕ್ಕ ಇದು ಜುಡಿಯೋದಲ್ಲಿ 2000 ಕೊಟ್ಟಿದ್ದು.
ಅಲ್ಲ.
ಪ್ಲೀಸ್ ಔಟ್ಫಿಟ್ ಬರ್ತೀನಿ ನಾನು ಕೇಳ್ಬಿಡು.
Sindhu ಅಕ್ಕ, ಏನು ಮಾಡ್ತಿದ್ದೀರಾ?
ಅಲ್ಲೇ ಒಂದು ಕ್ಯಾಮರಾ ಉಂಟಲ್ಲ, ಅದನ್ನು ಕ್ಲಿಕ್ ಮಾಡು ಒಂದು ಫೋಟೋ ಥರ.
ಹಾಂ.
ಗೊತ್ತಾಯ್ತಾ? ಕ್ಯಾಮರಾ
ನಮ್ರತಕ್ಕ.
ಓ, ಫೋಟೋನಾ? ಓ, ಫೋಟೋ ಫೋಟೋ ಫೋಟೋ.
ಅದರಲ್ಲಿ ಫೋಟೋ ಮಾಡ್ಕೋಬೋದಲ್ಲ?
ಮಾಡ್ತಿದ್ದೀನಿ.
ನನ್ನ ತೆಗಿ, ನಾನು ಹೋಗ್ತೀನಿ.
ಓಕೆ.
ಇದು ಫಸ್ಟು ಹೀಗೆ ಬರ್ಸಿಡೋದೊಂದು ಕ್ರಮ ಅಲ್ಲ?
ಬರ್ತೀನಿ.
Thank you for watching this video. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೇವೆ. Thank you.